ಸಾಗರ್, ಇಲ್ಲಿ ಸಾಗರ್.
ಇದೇನು ದೀಪ, ನನ್ನ ಮಹಾರಾಣಿ ನನಗಿಂತ ಮುಂಚಿತವಾಗಿ ಹೋಗಿ ನನ್ನ ದಾರಿಯನ್ನು ಕಾಯುತ್ತಿರಬಹುದೆಂದು ನಾನು ಅವಸರದಿಂದ ಹೊರಟಿದ್ದೆ. ನೀನು ನೋಡಿದರೆ ನನಗಿಂತ ಹಿಂದೆ ಬರ್ತಿದ್ದೀಯಲ್ಲ ದೀಪ.
ನೋಡಿ ಸಾಗರ್, ನಾನು ನನ್ನ ಪ್ರೀತಿಯನ್ನು ತೀರಿಸಿಕೊಳ್ಳೋದಕ್ಕೆ ಅಂತಂದು ಅವಸರದಿಂದ ನಿನ್ನ ಹತ್ರ ಬರ್ತಾ ಇದ್ದೆ. ಆದ್ರೆ ಮಧ್ಯದಲ್ಲಿ ರಾಕ್ಷಸರು ಬಂದು ನನ್ನನ್ನು ಅಡ್ಡಗಟ್ಟಿದರು.
ದೀಪ, ಏನು ಹೇಳುತ್ತಿದ್ದೀಯೋ ನೀನು?
ಹೌದು ಸಾಗರ್, ನಿನ್ನೆ ನೀನು ಮಾಡಿದ ಮೊಬೈಲ್ ಕಾಲು ನನ್ನ ಅಣ್ಣಂದಿರ ರಿಸೀವ್ ಮಾಡಿ ಯಾರು ಅವನು ಅಂತ ಕೇಳಿ ನನ್ನ ಹೊಡೆಯೋದಕ್ಕೆ ಬಂದರು.
ಹೌದೇ, ಸಾರಿ ಕಣೆ, ನಿನ್ನನ್ನು ಒಂದು ನಿಮಿಷ ಇದ್ದರೆ ಈ ಲೋಕವೇ ಇಲ್ಲದಂತಾಗುತ್ತದೆ. ಅದಕ್ಕೆ ಫೋನ್ ಮಾಡಿದೆ. ದಯವಿಟ್ಟು ನನ್ನ ತಪ್ಪನ್ನು ಮನ್ನಿಸು ದೀಪ, ನನ್ನ ತಪ್ಪನ್ನು ಮನ್ನಿಸು.
ಇಲ್ಲ ಸಾಗರ್, ತಪ್ಪಿರುವುದು ನಿನ್ನದಲ್ಲ, ನನ್ನದು. ಯಾಕಂದ್ರೆ ನಿನ್ನೆ ದಿನ ಆ ಮೊಬೈಲ್ ಮನೆಯಲ್ಲೇ ಮರೆತು ಬಂದು ಬಿಟ್ಟೆ. ಅದಕ್ಕೆ ಈ ವಿಷಯ ಎಲ್ಲ ನಮ್ಮ ಅಣ್ಣಂದ್ರೆ ಗೊತ್ತಾಗಿ ಬಿಡುತ್ತೆ.
ಗೊತ್ತಾಗಲಿ ಬಿಡು ದೀಪ, ಎಷ್ಟು ದಿನ ಅಂತ ಹೇಳಿ ಕದ್ದು ಮುಚ್ಚಿ ಓಡಾಡಬೇಕಾಗುತ್ತದೆ. ಒಂದಿನ ಒಂದು ದಿನ ಗೊತ್ತಾಗಲೇಬೇಕು.
ಹೌದು ಸಾಗರ್, ಈ ವಿಷಯ ಗೊತ್ತಾದ ತಕ್ಷಣ ನಮ್ಮ ಅಣ್ಣಂದ್ರೆ ನಿನ್ನ ಮನೆಗೆ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ.
ನನ್ನನ್ನ ಯಾಕಂತೆ ದೀಪ?
ಯಾಕಂದ್ರೆ ನೀನು ಅವರ ಮನಸ್ಸಿಗೆ ಬಂದಿದ್ದೀರಾ ಅಂತ ನನ್ನನ್ನು ನಿನಗೆ ಕೊಟ್ಟು ಮದುವೆ ಮಾಡ್ತಾರಂತೆ.
ಹೌದೇ? ಹಾಗಾದ್ರೆ ಬಾ ದೀಪ, ಈಗಲೇ ಹೋಗೋಣ.
ನೋಡಿ ಸಾಗರ್, ನಮ್ಮ ಅಣ್ಣಂದ್ರು ಮಾತನಾಡೋದಕ್ಕೂ ಸರಿಯಲ್ಲ. ಯಾಕಂದ್ರೆ ಅವ್ರು ಈ ಕಲಿಯುಗದ ರಾಕ್ಷಸರು ಇದ್ದಂತೆ. ನಿನ್ನನ್ನು ಮನೆಗೆ ಕರೆದು ನಿನ್ನ ಪ್ರಾಣ ಒಡೆಯಲಿಕ್ಕೂ ಇರುವುದಿಲ್ಲ.
ದೀಪ, ಪ್ರೇಮಿಗಳಿದ್ದರೆ ಎಲ್ಲದಕ್ಕೂ ಗಟ್ಟಿಯಾಗಿರಬೇಕು. ಇವತ್ತು ನಿನ್ನ ಅಣ್ಣಂದಿರು ನನ್ನನ್ನು ಹೊರಹಾಕ್ತಾರೋ ಹೊಡೆಯಲಿ, ಆದರೆ ನಿನ್ನನ್ನು ನನಗೆ ಕೊಟ್ಟು ಮದುವೆ ಮಾಡಿದರೆ ಸರಿ. ಬಾ ದೀಪ, ಹೋಗೋಣ.
ಇಲ್ಲಿ ಸಾಗರ್, ನಾ ಹೇಳೋದನ್ನು ಸ್ವಲ್ಪ ಕೇಳಿ. ನೀನು ನಮ್ಮ ಮನೆಗೆ ಬಂದ್ರೆ ನಮ್ಮ ಅಣ್ಣಂದ್ರೆ ನಿನಗೆ ಮರ್ಯಾದೆ ಕೊಡೋದಿಲ್ಲ. ಅವರು ನಿನಗೆ ಮರ್ಯಾದೆ ಕೊಡದಿದ್ದರೆ ನನಗೆ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಸಾಗರ್. ಅದಕ್ಕೆ ನೀನು ನಮ್ಮ ಮನೆಗೆ ಬರೋದು ಬೇಡ ಸಾಗರ್.
ದೀಪ, ಪ್ರೀತಿಸಿ ಮೋಸ ಮಾಡಬಾರದು, ಮೋಸ ಮಾಡಿ ಪ್ರೀತಿಸಬಾರದು ಎನ್ನುವುದು ನಿನಗೆ ಗೊತ್ತಾಗುವುದಿಲ್ಲ. ನಾನು ನೀನು ಕೂಡಬೇಕಾದ್ರೆ ಎಷ್ಟೇ ಕಷ್ಟಗಳು ಅನುಭವಿಸಿ ಕೂಡುತ್ತೇವೆ. ಅಂದಾಗ ನಿನ್ನ ಅಣ್ಣ ನನ್ನನ್ನು ಬಯಯುತ್ತಾನೆ, ನಿನ್ನ ಅಣ್ಣ ನನ್ನನ್ನು ಬರೆಯುತ್ತಾನೆ ಅಂದ್ರೆ ನಾವು ಕೂಡಿ ಬಾಳಕ್ಕೆ ಸಾಧ್ಯವೇ?
ನೋಡಿ ಸಾಗರ್, ನೀನು ನಮ್ಮ ಮನೆಗೆ ಬಂದ್ರೆ ನಮ್ಮ ಅಣ್ಣಂದ್ರೆ ನಿನ್ನ ಪ್ರಾಣ ಒಡೆಯಲು ಎನ್ಸೋದಿಲ್ಲ.
ಓಹೋ, ಹೌದೇ? ನೋಡು ದೀಪ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ತಾನು ಬಯಸಿದ್ದು ಸಿಗದೆ ಹೋದರೆ ಮನಸ್ಸಿಗೆ ಬೇಜಾರಾಗುವುದು ಸಹಜ. ಆದರೆ ಪ್ರೇಮಿಗಳಿಗೆ ಗೊತ್ತಿಲ್ಲ.
Wow, so okay Sagar, so I love you, Raja, I love you.
ಹೋದೆ.